ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಮ್ಮ ದೊಡ್ಡಬಳ್ಳಾಪುರದ ಕಾನಸ್ವಾಡಿಯಲ್ಲಿರುವ ಚಿಕ್ಕಮಧುರೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಇದು ಶನಿವಾರದ ವ್ಲಾಗ್. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಡೈಲಿ ಯೂಸ್ ಮಾಡೋ ಫೇಸ್ ಆಯಿಲು ಇದು. ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಸ್ವಲ್ಪ ಫೇಸ್ಗೆ ಅಪ್ಲೈ ಮಾಡೋಣ ಅಂತ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ಹಚ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಮುಖ ತೊಳ್ಕೊಂಡ್ರು ಸಾಕು. ಇದನ್ನು ರಾತ್ರಿ ಹಚ್ಚೋದು ಮರ್ತಿದ್ದೆ ಅಂತ ಇವಾಗ ಹೆಂಗೂ ಸ್ನಾನ ಮಾಡ್ತೀನಲ್ಲ ಅಂತ ಸ್ವಲ್ಪ ಹಚ್ಕೊತಾ ಇದ್ದೆ. ಇದು ಹಚ್ಕೊಂಡಾಗಿಂದ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಎಲ್ಲ ಕಮ್ಮಿ ಆಗಿದೆ. ಇವಾಗ ಫೇಸ್ಗೆ ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ದೇವ್ರ ಮನೇಲಿದ್ದ ಹಳೆ ಹೂಗಳ್ನೆಲ್ಲ ತೆಗ್ದಾಕಿ ಇವಾಗ ಹೊಸ ಹೂಗಳ್ನೆಲ್ಲ ಇಟ್ಟು ರೆಡಿ ಮಾಡಿದೆ. ಇವಾಗ ನಾನು ರೆಡಿ ಆಗೋಣ ಅಂತ ನಾನು ಸಿಂಪಲ್ಲಾಗಿರೋ ಒಂದು ಸೀರೆ ಉಟ್ಕೊಂಡು ರೆಡಿ ಆದೆ. ದೇವ್ರಿಗೆ ಹಾಲು ಎಲ್ಲ ಕಾಯಿಸಿಟ್ಟು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ನಾನು ಯಾವ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೂ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡೇ ಹೋಗೋದು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾನು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮಗಳು ಒಂದು ಬೈಕಲ್ಲಿ ಹೊರಟ್ವಿ. ಹಾಗೆ ನನ್ನ ತಂಗಿ, ನನ್ನ ತಮ್ಮ ಕೂಡ ಒಂದು ಬೈಕಲ್ಲಿ ಬರ್ತಿದ್ರು. ನಾವಿವಾಗ ಮಧುರೆ ದೇವಸ್ಥಾನದ ಹತ್ತಿರ ಇರೋ ಏರಿ ಮೇಲೆ ಹೋಗ್ತಾ ಇದ್ದೀವಿ. ವೆದರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ನಾವು ನಮ್ಮ ದೊಡ್ಡಬಳ್ಳಾಪುರದಲ್ಲಿರೋ ಕಾನಸ್ವಾಡಿಯಲ್ಲಿರೋ ಚಿಕ್ಕಮಧುರೆ ಶನಿಮಹಾತ್ಮ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಅಲ್ಲೇ ಬೈಕ್ ಪಾರ್ಕ್ ಮಾಡಿ ಬಂದ್ವಿ. ಇವಾಗ ದೇವಸ್ಥಾನದ ಹತ್ರ ಪೂಜೆ ಸಾಮಾನು ತಗೊಳ್ಳೋಣ ಅಂತ ದೇವಸ್ಥಾನದ ಪಕ್ಕದಲ್ಲೇ ಇರೋ ಒಂದು ಪೂಜೆ ಸಾಮಾನು ಅಂಗಡಿಗೆ ಬಂದ್ವಿ. ಇವಾಗ ಪೂಜೆಗೆ ಬೇಕಾಗಿರೋ ಹೂವು, ತೆಂಗಿನಕಾಯಿ, ಊದ್ಗಡ್ಡಿ, ಕರ್ಪೂರ ಅವೆಲ್ಲ ತಗೊಳ್ಳೋಣ ಅಂತ ತಗೊತಾ ಇದ್ದೀನಿ. ಎಲ್ಲ ತಗೊಂಡು ಇವಾಗ ದೇವಸ್ಥಾನದ ಒಳಗೆ ಬಂದ್ವಿ. ನೋಡ್ರಿ, ದೂರದಿಂದ ದೇವಸ್ಥಾನ ಹೇಗೆ ಕಾಣ್ತಾ ಇದೆ. ಇದೇ ದೇವಸ್ಥಾನದ ಎಂಟ್ರೆನ್ಸ್. ಇವಾಗ ಕಾಲು ತೊಳ್ಕೊಳೋಣ ಅಂತ ದೇವಸ್ಥಾನದ ಹತ್ರನೇ ಒಂದು ನೆಲ್ಲಿ ಇತ್ತು, ಅಲ್ಲೋಗಿ ಕಾಲೆಲ್ಲ ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಬಂದೆ. ಇವಾಗ ನನ್ನ ತಂಗಿ, ನನ್ನ ತಮ್ಮ, ನನ್ನ ಮಗಳು ಎಲ್ಲ ಕಾಲು ತೊಳ್ಕೊತಾ ಇದ್ರು.
ಇವಾಗ ಎಲ್ಲರೂ ಕಾಲು ತೊಳ್ಕೊಂಡು ದೇವಸ್ಥಾನದೊಳಗೆ ಬಂದ್ವಿ. ಲೈನ್ ಅಂತೂ ತುಂಬ ಉದ್ದ ಇತ್ತು. ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು. ಇದು ಶನಿಮಾತ್ಮ ದೇವಸ್ಥಾನ ಆಗಿರೋದ್ರಿಂದ ಶನಿವಾರದೊತ್ತು ತುಂಬ ಜನ ರಶ್ ಇರ್ತಾರೆ. ಬೇರೆ ದಿನಗಳಲ್ಲಿ ಹೋದ್ರೆ ಇಷ್ಟೊಂದೇನು ರಶ್ ಇರಲ್ಲ. ಇವನು ನನ್ನ ಮಗ, ಇವನಂತೂ ಲೈನಲ್ಲಿ ನಿಂತ್ಕೊಂಡಂಗೆ ಬರೀ ಕಂಬಿ ಹಿಡ್ಕೊಂಡು ಆಟ ಆಡ್ತವನೆ. ಇವಾಗ ಲೈನಲ್ಲೇ ನಿಂತ್ಕೊಂಡು ಆಚೆ ಸ್ವಲ್ಪ ವ್ಯೂ ತೋರಿಸ್ತಾ ಇದ್ದೀನಿ ನೋಡ್ರಿ, ಹೆಂಗೈತೆ ಆಚೆ ಎಲ್ಲ. ಎಷ್ಟೊಂದು ಕಾರ ಆಚೆ, ಫುಲ್ಲು ಜನ ಜಾಸ್ತಿ ಇದ್ದಾರೆ ಒಳಗೆಲ್ಲ. ಇವಾಗ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬಂದ್ವಿ. ಇಷ್ಟೊಂದು ಲೈನಲ್ಲೆಲ್ಲ ನಿಂತ್ಕೊಂಡು ಲೈನಲ್ಲೆಲ್ಲ ನಿಂತ್ಕೊಂಡು ಕಾಯ್ದು ದೇವ್ರ ದರ್ಶನ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತದೆ ದೇವ್ರನ್ನ ನೋಡಿದ ತಕ್ಷಣವೇ. ನೋಡ್ರಿ, ಇವಾಗ ಇಲ್ಲಿಂದಾನೇ ಒಂದು ಸ್ವಲ್ಪ ದೇವ್ರದ್ದು ಕ್ಲಿಪ್ಪಿಂಗ್ ತಗೊಳೋಣ ಅಂತ ಕ್ಲಿಪ್ಪಿಂಗ್ ತಗೊಂಡೆ. ಒಳಗಡೆ ಫೋನೆಲ್ಲ ಅಲೋ ಇಲ್ಲ. ಸೊ ಇಲ್ಲಿಂದಾನೇ ದರ್ಶನ ಮಾಡ್ಕೊಳ್ಳಿ. ಶನಿಮಾತ್ಮ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಈ ಚಿಕ್ಕಮದುರೆಯಲ್ಲಿರುವ ಶನಿಮಾತ್ಮ ದೇವಸ್ಥಾನಕ್ಕೆ ನೀವು ಯಾರ್ಯಾರು ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿರಿ. ನಾವಂತೂ ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಆದರೂ ಹೋಗ್ತಾ ಇರ್ತೀವಿ. ಇವಾಗ ದೇವಸ್ಥಾನದ ಒಳಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಂಗಳಾರತಿ, ತೀರ್ಥ, ಹೂ, ಕುಂಕುಮ ಎಲ್ಲ ಇಸ್ಕೊಂಡು ಒಳಗೆ ಗರ್ಭಗುಡಿಯಲ್ಲಿರೋ ಶನಿಮಾತ್ಮ ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಒಳಗೆ ಸ್ವಲ್ಪ ಹೊತ್ತಿದ್ದು ಸುತ್ತಮುತ್ತ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ನೋಡ್ರಿ ನೀವು ಹೇಗಿದೆ ಚಿಕ್ಕಮದುರೆಯಲ್ಲಿರುವ ನಮ್ಮ ಶನಿ ಮಹಾತ್ಮ ದೇವಸ್ಥಾನ. ಹಾಗೆ ನಂದು ನನ್ನ ಮಗಳದು ಒಂದು ಫೋಟೋ ವಿಡಿಯೋ ತಗೊಳ್ಳೋಣ. ನಾನು ನನ್ನ ಮಗಳು ನಿಂತ್ಕೊಂಡು ಒಂದು ವಿಡಿಯೋ ಮಾಡಿಸ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ ನನ್ನ ತಂಗಿ ಹತ್ರ. ಅವ್ರಿಗೆಲ್ಲ ಕ್ಯಾಮ್ರಾ ಮುಂದೆ ಬರೋದು ಇಷ್ಟ ಇಲ್ಲ, ಅದಕ್ಕೆ ನನ್ನ ತಂಗಿ, ನನ್ನ ತಮ್ಮ, ನನ್ನ ಮಗ ಎಲ್ಲ ಜಾಸ್ತಿ ಯಾರೂ ಬಂದಿಲ್ಲ. ನಾನು ಹಾಗೆ ನನ್ನ ಮಗಂಗೆ ಗೊತ್ತಿಲ್ಲದೆ ಸುಮ್ಮನೆ ಒಂದೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಇವಾಗ ಶನಿ ಮಹಾತ್ಮ ದೇವಸ್ಥಾನದ ಹಿಂದೆ ಒಂದು ಹೆಣ್ಣು ದೇವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಕೈ ಮುಕ್ಕೊಂಡು ದೇವಸ್ಥಾನದ ಒಳಗೆ ಹೋದ್ವಿ. ಆ ದೇವಿ ಹೆಸರು ಜ್ಯೇಷ್ಠ ದೇವಿ ಅಂತ. ಇವತ್ತು ದೇವಿನ ತರಕಾರಿಯಲ್ಲೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡಿ ದೇವಿ ಹೇಗೆ ಕಾಣ್ತಿದ್ದಾರೆ, ನೀವು ಎಲ್ಲ ದರ್ಶನ ಮಾಡ್ಕೊಳ್ಳಿ. ಇವಾಗ ಜ್ಯೇಷ್ಠ ದೇವಿ ದೇವಸ್ಥಾನದ ಪಕ್ಕದಲ್ಲೇನೆ ಒಂದು ಶಿವಪ್ಪ ಅಯ್ಯಪ್ಪ ಸ್ವಾಮಿ ಇರೋ ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೂ ಹೋಗಿ ಪ್ರದಕ್ಷಿಣೆ ಹಾಕಿ ಮಂಗಳಾರತಿ ತಗೊಂಡು ಆಚೆ ಬಂದ್ವಿ. ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಆಚೆ ಕುಂತ್ಕೊಂಡಿದ್ವಿ. ಇವಾಗ ದೇವ್ರ ದರ್ಶನಗಳೆಲ್ಲ ಮಾಡಿಕೊಂಡು ಮತ್ತೆ ಶನಿಮಾತ್ಮನ ದೇವಸ್ಥಾನದ ಮುಂದೆ ಬಂದ್ವಿ. ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಎಳ್ಳುಬತ್ತಿನೂ ಅರಳು ಮಾರ್ತಿದ್ರು. ಅದು ಹತ್ತು ರೂಪಾಯಿ ಒಂದು ಸೆಟ್ ಮಾರ್ತಾಯಿದ್ರು. ನಾವು ಆರು ಜನ ಹೋಗಿರೋದ್ರಿಂದ ಆರು ತಗೊಂಡು ಅಲ್ಲೇ ಹೋಮಕುಂಡ ಇತ್ತು ಸ್ವಲ್ಪ ದೇವಸ್ಥಾನದ ಮುಂದೆನೇ, ಅದಕ್ಕೆ ಕೈ ಮುಕ್ಕೊಂಡು ಎಳ್ಳುಬತ್ತಿ ಅರಳೆಲ್ಲ ಹಾಕ್ಬಿಟ್ಟು ನಾನು ನನ್ನ ಮಗಳು ದೇವಸ್ ಅದ್ರ ಸುತ್ತ ಪ್ರದಕ್ಷಿಣೆ ಹಾಕಿ ಕೈ ಮುಕ್ಕೊಂಡು ಬಟ್ಟೆ ಎಲ್ಲ ಇಕ್ಕೊಂಡು ಬಂದ್ವಿ.
ಇವಾಗ ಟೈಮ್ ಒಂದು ಗಂಟೆ ಆಗಿತ್ತು. ನಾನು ಪೂಜೆ ಮಾಡಿಸ್ಬೇಕು ಅಂತ ಬೆಳಗ್ಗೆಯಿಂದ ತಿಂಡಿ ತಿಂದಿರಲಿಲ್ಲ. ಹಾಗೆ ಅಲ್ಲೇ ದೇವಸ್ಥಾನದ ಪಕ್ಕ ಅನ್ನದಾಸೋಹ ಇದೆ, ಅಲ್ಲೋಗಿ ಎಲ್ಲರೂ ಪ್ರಸಾದ ಹಾಕಿಸ್ಕೊಂಡು ಬಂದ್ವಿ. ಇದು ನನ್ನ ಮಗ ಪ್ರಸಾದ ಹಾಕಿಸ್ಕೊಂಡು ತಿಂತಾ ಇದ್ದಾನೆ. ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ರು. ಸ್ಕೂಲ್ಗೆ ಹೋಗಿದ್ರಿಂದ ಇವತ್ತು ದೇವಸ್ಥಾನಕ್ಕೆ ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ನಾನು ಪ್ರಸಾದ ಹಾಕಿಸ್ಕೊಂಡು ಬಂದು ಕುತ್ಕೊಂಡೆ. ನನ್ನ ಮಗನ ತಟ್ಟೆಲಿ ಅನ್ನ ಖಾಲಿಯಾಗಿತ್ತು. ಸ್ವಲ್ಪ ಹಾಕ್ತೀನಿ ಇಡಿ ಅಂದರೆ ಬೇಡ ಅಂತ ಹೇಳ್ತಾ ಇದ್ದ. ಇವತ್ತು ಪ್ರಸಾದಕ್ಕೆ ಅನ್ನ, ಸಾಂಬಾರು, ಪಾಯಸ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಇವಾಗ ಪ್ರಸಾದ ಎಲ್ಲ ತಿಂದು ತಟ್ಟೆ ತೊಳೆದಿಟ್ಟು ಇಲ್ಲೇ ಹಳೆ ನೋಟು, ಹಳೆ ಕಾಯಿನ್ಗಳೆಲ್ಲ ಇಟ್ಟಿದ್ರು. ಅದನ್ನು ಹುಡುಗರಿಗೆ ತೋರಿಸೋಣ ಅಂತ ಎಲ್ಲ ಬಂದು ನೋಡ್ತಾ ಇದ್ವಿ. ಪ್ರಸಾದ ಎಲ್ಲ ತಿಂದು ಆಚೆ ಕಾಯಿನ್ಸು ನೋಟ್ಸ್ ಎಲ್ಲ ನೋಡಿಕೊಂಡು ಇವಾಗ ಹೋಗೋಣ ಅಂತ ಅಲ್ಲಿಂದ ಹೊರಟ್ವಿ. ಇವಾಗ ಕಡಲೆಪುರಿ ಎಲ್ಲ ತಗೊಂಡು ಏರಿ ಮೇಲಿರೋ ಆಂಜನೇಯ ದೇವಸ್ಥಾನಕ್ಕೆ ನಾನು, ನನ್ನ ತಂಗಿ, ನನ್ನ ಮಗಳು ಸುತ್ತಮುತ್ತಲು ವಾತಾವರಣ ಎಲ್ಲ ನೋಡಿಕೊಂಡು ನಡ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ನಡ್ಕೊಂಡು ಬಂದ್ವಿ. ಇವಾಗ ನಮ್ಮ ಬಾಸ್ ಆಂಜನೇಯನ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದ ಅರ್ಚಕರು ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಇಲ್ಲೇನು ಅಷ್ಟೊಂದು ಜನ ಇರಲಿಲ್ಲ, ಇಲ್ಲಿ ಬೇಗನೆ ದರ್ಶನ ಆಯಿತು. ಇದು ಅಭಯಾಂಜನೇಯ ದೇವಸ್ಥಾನ. ನೋಡ್ರಿ, ನಮ್ಮ ಬಾಸ್ ಆಂಜನೇಯ ಹೇಗೆ ಕಾಣಿಸ್ತಾ ಇದ್ದಾರೆ. ಎಲ್ಲರೂ ಹಾಗೆ ಅಲ್ಲಿಂದನೇ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಳ್ರಿ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಹಾಗೆ ಆಂಜನೇಯ ಯಾರ್ಯಾರಿಗೆ ಇಷ್ಟ ಅವರೆಲ್ಲ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಹಾಗೆ ದೇವಸ್ಥಾನದ ಮುಂದೆ ಒಂದು ಫೋಟೋ ತಗೊಳ್ಳೋಣ ಅಂತ ನಾನು ನನ್ನ ಮಗಳು ನಿಂತ್ಕೊಂಡ್ರೆ, ಆಷಾಢ ಆಗಿರೋದ್ರಿಂದ ತುಂಬ ಗಾಳಿ ಇತ್ತು. ಒಂದು ಫೋಟೋ ತಗೊಂಡು ಬಂದ್ವಿ ಅಲ್ಲಿಂದ. ಅಲ್ಲಿ ದೇವಸ್ಥಾನದ ಮುಂದೆ ಒಂದು ಗಂಟೆ ಹಾಕಿದ್ರು. ನನ್ನ ಮಗ ನನ್ನ ಮಗಳು ಅದನ್ನು ಒಡೆದು ಬರ್ತೀವಿ ಒಂದು ಸರಿ ಅಂತ ಹೋಗಿ ಇಬ್ಬರು ಒಡೆದು ಬಂದರು. ಒಂದೆರಡು ಸಾರಿ ದೇವಸ್ಥಾನಕ್ಕೆ ಹೊರಟು ಹೋಗೋಕ್ಕಾಗಿರಲಿಲ್ಲ. ಇವತ್ತು ಎಲ್ಲ ದೇವ್ರ ದರ್ಶನನೂ ಚೆನ್ನಾಗಾಯಿತು. ಇವಾಗ ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಟೈಮ್ ಮೂರು ಗಂಟೆ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮುಂದಿನ ವ್ಲಾಗಲ್ಲಿ ಸಿಗೋಣ.